ನೋಟಿಸ್ ಎಲ್ಲ ಜಾರಿ ಆಗಿದೆ, ಕೇಸ್ ಆಗಿದೆ, ತಿರ್ಗಾ ಮಾಡೋ ತಿರ್ಗಾ ತೊಂದರೆ ಕೊಡ್ತಾ ಇದ್ದೀರಲ್ಲ ಸರ್ಕಾರಿ ನೌಕರಿಗೆ ಯಾಕೆ?
ಸರ್, ಕೋರ್ಟ್ನಲ್ಲಿ ಕೇಸ್ ಇದೆ ಅಂತ ನಿಮ್ಮ ಹತ್ರ ಪದೇ ಪದೇ ಹೇಳಿದ್ದೀವಿ. ಅದು ಡಿಸೈಡ್ ಆದ್ಮೇಲೆ ಅದೇನೈತ ಮಾಡ್ಕೊಂಡು ಹೋಗಿ ಅಂತ ಹೇಳಿ.
ಕೋರ್ಟಲ್ಲಿ ಕೇಸ್ ಇದೆ ಅಂತ ಹೇಳಿದ ತಕ್ಷಣ ಕೋರ್ಟಿನ ಏನಾದ್ರು ಆದೇಶ ಬಂದಿರಬೇಕಲ್ಲ ಯಜಮಾನ್ರೆ.
ಸರ್, ಒಂದು ಈಗ ಒಂದು ಕೆಲಸ ಸರ್, ಈಗ ನೀವು ಯಾರು ಯಾರನ್ನ ಒಬ್ರು.
ಬಾ. ಹೋಗ್.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಧಿಕ್ಕಾರ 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 ಧಿಕ್ಕಾರ! ತೊಲಗಲಿ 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 ತೊಲಗಲಿ! ವಕೀಲರ ಸಂಘಕ್ಕೆ, ಜಿಲ್ಲಾ ವಕೀಲರ ಸಂಘಕ್ಕೆ.
ತುಮಕೂರು ಜಿಲ್ಲಾ ವಕೀಲರ ಸಂಘ ತುಮಕೂರು. ನಮ್ಮ ಹೆಸರು ನಾಗರಾಜು ಎಚ್, ವಕೀಲರು, ಮೂವತ್ತೈದು ವರ್ಷ ಸರ್ವಿಸು. ನಾವು ನಮ್ಮ ವಕೀಲ ಸಂಘದಲ್ಲಿ ಅನಿವಾರ್ಯವಾಗಿ ನಮ್ಮ ವಕೀಲರು ಸ್ಟೇಷನ್ಗೆ ಹೋಗಿ ಇದು ಕರ್ಕೊಂಡೋಗಿ ದೌರ್ಜನ್ಯ ಮಾಡಿದ್ದಾರೆ. ಯಾರು ತುಮಕೂರು ಇವರು ನಗರ ನಗರ ಪೊಲೀಸ್ ಠಾಣೆಯ ದಿನೇಶ್ ಕುಮಾರ್ ಅನ್ನೋರು ಕರ್ಕೊಂಡೋಗಿ ತುಮಕೂರು ತುಮಕೂರು ನಗರ ಠಾಣೆಯ ದಿನೇಶ್ ಕುಮಾರ್ ಕರ್ಕೊಂಡೋಗಿ ಸಿವಿಲ್ ಡಿಸ್ಪ್ಯೂಟ್ ಬಗ್ಗೆ ಇದನ್ನ ದೌರ್ಜನ್ಯ ತೋರಿಸಿ ನಮ್ಮ ವಕೀಲರ ದೌರ್ಜನ್ಯ ಮಾಡಿದ್ದಾರೆ, ಮ್ಯಾನ್ ಹ್ಯಾಂಡಲ್ ಮಾಡಿದ್ದಾರೆ. ಯಾಕೆಂದ್ರೆ ಅವರು ಇವರು ಸ್ವಂತ ವಿಚಾರವಾಗಿ ಕೇಳೋದಕ್ಕೆ ಹೋಗಿದಾಗ ಇವರು ಸ್ಪಾಟ್ಗೆ ಹೋಗಿ ದಿನೇಶ್ ಕುಮಾರ್ ನೂರಾರು ಜನ ಗೂಂಡಾಗಳು ಕರ್ಕೊಂಡ್ ಬಂದ್ಬಿಟ್ಟು ದೌರ್ಜನ್ಯ ಮಾಡಿ ನಮ್ಮ ವಕೀಲರಿಗೆಲ್ಲ ಹೊಡೆದಿದ್ದಾರೆ. ಇವತ್ತಿನ ದಿವಸ ಆತ ತೊಲಗಬೇಕು, ನಮ್ಮ ಜಿಲ್ಲೆಯಿಂದ ತೊಲಗಬೇಕು. ಈ ಕೂಡಲೇ ಆತನ ಡಿಪಾರ್ಟ್ಮೆಂಟ್ ನಿಂದ ಡಿಸ್ಮಿಸ್ ಮಾಡಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ.
ಏನ್ ಕ್ಲಿಯರ್ ಆಗಿದೆ?
ಅದಿಲ್ಲ ಸರ್, ಅದು ಇನ್ನು ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಇಸ್ಕೊಂಡಂಗೆ ಇವರು ತಪ್ಪಿಸ್ತಾ ಇದ್ದಾರೆ.
ಇನ್ನು
ತಪ್ಪಿಸ್ಬಿಟ್ಟು ಇಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಅವ್ರಿಗೆ ಟೈಮ್ ಇರುತ್ತೆ. ನೋಟಿಸ್ ಇಸ್ಕೊಂಡಷ್ಟು ಇದಿಲ್ವಾ ಅವ್ರಿಗೆ, ಟೈಮ್ ಇರಲ್ಲ ಅಂತ.
ಯಾವ ಇಲಾಖೆಯಿಂದ ಅದನ್ನ?
ಅವರು ರೈಲ್ವೆ ಇಲಾಖೆ ಕೇಳಿದ್ರೆ ಎಲೆಕ್ಟ್ರಿಕಲ್ ಅಂತಾರೆ, ಎಲೆಕ್ಟ್ರಿಕ್ ಕೇಳಿದ್ರೆ ರೈಲ್ವೇದು ಅಂತಾರೆ. ಇಲ್ಲಿ ರೈಲ್ವೇಗೆ ಅಕ್ವಿಸಿಷನ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಅಕ್ವಿಸಿಷನ್ ಆದ್ರೆ ಅದಕ್ಕೆ ತಕ್ಕನ ದಾಖಲೆಗಳು ನಮಗೆ ಕೊಡ್ಬೇಕಲ್ವಾ? ನಾವು ಕೇಳೋದು ನಮ್ಮ ಹಕ್ಕಲ್ವಾ?
ಒದಗಿಸ್
ಕೊಡ್ಲಿ ಅವರು, ತಂದು ತಂದು ಕೊಡ್ಲಿ ನಮ್ಗೆ, ನಾವು ಬಿಡ್ತೀನಿ.
ಇವರೇ
ಡಿ ಸಿ ಆರ್ಡರ್ ಆಗಿದೆ ಅಂದ್ರೆ ಡಿ ಸಿ ಆರ್ಡರ್ ಕೂಡ ಆಗಿಲ್ಲ. ಯಾವ್ದೋ ಒಂದು ಟೈಪ್ ಮಾಡ್ಕೊಂಡ್ ಬಂದ್ಬಿಟ್ಟು ಇದು ಡಿ ಸಿ ಆರ್ಡರ್ ತಗೊಳ್ಳಿ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ತಿರ್ಗಾ ಅಲ್ಲಿ ಮೂರ್ ನಾಲ್ಕು ಜನದ ಹೆಸರಲ್ಲಿ ಇರೋರಿಗೆ ಒಬ್ಬೊಬ್ಬರಿಗೆ ಪರಿಹಾರ ಕೊಡ್ತಾವ್ರೆ. ಇನ್ನು ಇದ್ದಿದ್ದವ್ರು ಇಬ್ರು ಮೂರ್ ಜನ ಎಲ್ಲಿ ಹೋಗ್ಬೇಕು?
ಎಷ್ಟು ಎಕರೆ ಜಮೀನು?
ನಮ್ದು ಒಂದು ಎಕರೆ ಇಪ್ಪತ್ ಇಪ್ಪತ್ತೊಂಬತ್ತು ಗುಂಟೆ ಅದ್ರಲ್ಲಿರೋ ಸರ್ವೆ ನಂಬರ್. ಇನ್ನೊಂದು ಪಕ್ಕದಲ್ಲಿ ಇದೆ, ಅದು ಕೂಡ ಸೇರಿದ್ರೆ ನಮ್ದು ಎರಡೂವರೆ ಎಕರೆ ಇದೆ. ಎಲ್ಲ ನಾಲ್ಕು ಜನ ಇದೆ, ಯಾವ್ದು ಬಂದಿಲ್ಲ ಸರ್.
ಯಾವ್ದು ಪರಿಹಾರ ಬಂದಿಲ್ಲ, ಯಾವ್ದು ಪರಿಹಾರ ಬಂದಿಲ್ಲ. ಹೇಳಿ
ನ್ಯಾಯಾಲಯದಲ್ಲಿ ಕೇಸ್ ಪೆಂಡಿಂಗ್ ಇದೆ.
ಹೇಳಿದ್ ಹೇಳಿ ಹೇಳಿ ಅದು
ಪೆಂಡಿಂಗ್ ಇದೆ.
ಅದು third junior division O S seven fifty seven bar twenty four.
ಯಾವ ಕೋರ್ಟಲ್ಲಿ ಯಾವ ಕೋರ್ಟಲ್ಲಿ pending Case ಯಾವ ಸ್ಟೇಜಲ್ಲಿ ಇದೆ?
ಆ ಸ್ಟೇಜ್ ಸಮನ್ಸ್ ಅಂತ ಇದೆ, ಅವರು ಈಸ್ಕೊಂಡೇ ಇಲ್ಲ, ನೋಟಿಸ್
ಇತ್ಯರ್ಥ ಆಗಿಲ್ಲ.
ಯಾವ ಕೋರ್ಟಲ್ಲಿ ಇರೋದು?
ತಪ್ಪಿಸಿದ್ದಾರೆ.
ಎಲ್ಲಿ
ಇಲ್ಲೇ ಜೂನಿಯರ್ ಡಿವಿಷನ್, ಅಧಿಕ ಜೂನಿಯರ್ ಡಿವಿಷನ್
ಮೂರನೇ ಅಧಿಕ ಸಿವಿಲ್ ನ್ಯಾಯಾಲಯ ತುಮಕೂರು. ಕೇಸು ಇತ್ಯರ್ಥವಾಗದೆ ಪೆಂಡಿಂಗ್ ಇದೆ.
ಪೆಂಡಿಂಗ್ ಇದೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಆರ್ಡರ್ ಕೊಡಿ ಇದ್ರೆ ಅಂತ ಕೇಳಿದ್ರು, ಕೊಡ್ತಾ ಇಲ್ಲ. ನೀವೇ ಹೋಗಿ ತಕ್ಕಳಿ, ನೀವೇ ಹೋಗಿ ಇಸ್ಕೊಳ್ಳಿ ರೈಲ್ವೆ ಇವ್ರ ಹತ್ರ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ತೆರವುಗೊಳಿಸೋದಕ್ಕೆ ಯಾವ ಇಲಾಖೆಯಿಂದ ಒತ್ತಡ ಇದೆ?
ಯಾವ ಸರ್?
ಯಾವ ಇಲಾಖೆ ನೀ ತೆರವು ಮಾಡೋದಕ್ಕೆ ಯಾವ ಇಲಾಖೆ ಇಲ್ಲ.
ಆ ಜಾಗ ತೆರವುಗೊಳಿಸಿ ಅವರು ಮುಟ್ಗೋಲು ಹಾಕೊಳ್ಳೋದಕ್ಕೆ
ಇಲಾಖೆಗಿಂತ ಕಾಂಟ್ರಾಕ್ಟರ್ಗಳು ತುಂಬಾ ಇದಿದೆ ಸರ್ ಅಲ್ಲಿ. ಕಾಂಟ್ರಾಕ್ಟರ್ ಗುತ್ತಿಗೆದಾರರದು ಅವರು ಡಿಪಾರ್ಟ್ಮೆಂಟ್ ಇಂದ ಏನಿದೆ ತಗೊಂಬನ್ನಿ ಅಂದ್ರೆ ಇವರೇ ಕುಸುಮ ಎಲೆಕ್ಟ್ರಿಕಲ್ಸ್ ಅಂತ ಇದೆ ಅಲ್ಲಿ, ಪರಿಹಾರ ಕೊಟ್ಟಿರೋದು ಕೂಡ ಅವರೇ, ಬೇರೆ ಇನ್ಯಾರು ಅಲ್ಲ.
ಅದು ಹೇಳೋಣ ಹೇಳೋಣ
ಅವರೇ ಅವರು ಪಕ್ಕದವ್ರಿಗೆ ಕೊಟ್ಟಿರೋದು ನಮ್ಮ ಹತ್ರ ಇದೆ, ಅದು
ಸರ್. ನಾವು
ಪರಿಹಾರ ಕೊಟ್ಟಿರೋದು ಯಾರು?
ಕೊಟ್ಟಿರೋದು ಪಕ್ಕದವ್ರಿಗೆ ಕೊಟ್ಟಿದ್ದಾರೆ. ಅದನ್ನ ನಾನೊಂದು ಕಾಪಿ ತಗೊಂಡಿದ್ದೀನಿ.
ಅಲ್ಲ, ಯಾರು ಕೊಟ್ಟಿರೋದು
ಯಾವ ಇಲಾಖೆ
ಯಾವ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ ಸರ್.
ಯಾರು? ಕಾಂಟ್ರಾಕ್ಟರ್ ಪರಿಹಾರ ಕೊಟ್ಟಿದ್ದಾರೆ.
ಕಾಂಟ್ರಾಕ್ಟರ್ ರೈಲ್ವೆ ಅಂತಾರೆ, ರೈಲ್ವೆ ಕೇಳಿದ್ರೆ ರೈಲ್ವೆ ಆದ್ರೆ ಅಕ್ವೈರ್ ಮಾಡ್ಕೊಳ್ಳಿ, ರೈಲ್ವೆಗೆ ಬರುತ್ತಲ್ಲ ಅಕ್ವೈರ್ ಮಾಡ್ಕೊಳ್ಳಿ ಅಂದ್ರೆ ಅಕ್ವೈರ್ ಬರಲ್ಲ, ಹಳೆ ಇದು ಇತ್ತಲ್ಲ ಮೂವತ್ತು ವರ್ಷದಿಂದ ಎಲೆಕ್ಟ್ರಿಕಲ್ ಅದು ಅಂತ ಹೇಳ್ತಾರೆ. ಅದೇ ಜಾಗದಲ್ಲಿ ಮಾಡ್ಕೊಂಡು ಹೋಗಿ ಅಂದ್ರೆ ಮಾಡಕ್ಕೆ ಸಾಧ್ಯ ಇಲ್ಲ, ನಾನು ಹಿಂಗ್ ಹಿಂಗ್ ಹೋಗ್ತೀನಿ ಅಂತ ಹೇಳ್ತಾರೆ, ನಾನು ಇಷ್ಟ ಬಂದಂಗೆ ಹೋಗ್ತೀನಿ, ನೀವು ಕೇಳಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಸರ್ ಇಷ್ಟೇ
ಬೆಸ್ಕಾಂ ಅವರು ಏನ್ ಹೇಳ್ತಾರೆ? ಬೆಸ್ಕಾಂ ಅವರು
ಬೆಸ್ಕಾಂ ಅವರು ನಮಗ್ ಬರಲ್ಲ ಅಂತ ಹೇಳ್ತಾರೆ. ನಾನು ಆರ್ ಟಿ ಎಲ್ ಹಾಕಿರೋದನ್ನು ತೋರಿಸ್ತೀನಿ ನಿಮ್ಗೆ, ಅದ್ರಲ್ಲಿ ನಮ್ಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಆ ಕಾಮಗಾರಿ ಬಗ್ಗೆನೇ ಯಾವುದೇ ಮಾಹಿತಿ ಇಲ್ಲ ಅಂತ.
ಅಲ್ಲ, ಈಗ ಅಲ್ಲಿ ಅಲ್ಲಿ ತೆರವುಗೊಳಿಸೋದಕ್ಕೆ ಬಂದಿದ್ದಂತ ಇಲಾಖೆ ಯಾವುದು?
ಅವರು ಕಾಂಟ್ರಾಕ್ಟರ್ಗಳು ಸರ್, ಅವರು ಕಾಂಟ್ರಾಕ್ಟರ್ಗಳು ಯಾವ ಕಾಂಟ್ರಾಕ್ಟರ್ ಅಂತಾನೆ ಗೊತ್ತಿಲ್ಲ
ಕಾಂಟ್ರಾಕ್ಟರ್. ಯಾವ ಇಲಾಖೆ ಕಾಂಟ್ರಾಕ್ಟರ್ ಅಂತ ಗೊತ್ತಿದ್ಯಾ?
ಗೊತ್ತಿಲ್ಲ
ಅವರು. ಈಗ ವಿಡಿಯೋದಲ್ಲೇ ನೋಡ್ಬೋದು ನೀವು, ಬೆಸ್ಕಾಮ್ ಅಂದ್ರೆ ಎಲೆಕ್ಟ್ ರೈಲ್ವೇದು ಅಂತಾರೆ, ರೈಲ್ವೇದು ಅಂದ್ರೆ ಎಲೆ ಇದ್ರದ್ದು ಅಂತ ಹೇಳ್ತಾರೆ. ಎರಡಕ್ಕೂ ಬರುತ್ತೆ ಅಂತಾರೆ ಒಂದ್ಸರಿ ಆ ವಿಡಿಯೋ.
ಏನಾರ ಇರಲಿ, ಈಗ ಪಿ ಎ ಅವ್ರ ಸರ್ಕಲ್ ಇನ್ಸ್ಪೆಕ್ಟರ್ ಜಡ್ಜ್ ಅಲ್ಲ, ಆಯ್ತಾ?
ಇವ್ರು ಬರೋ ಅವಶ್ಯಕತೆ ಏನು?
ಸಿವಿಲ್ ಡಿಸ್ಪ್ಯೂಟ್ ತೀರ್ಮಾನ ಆಗೋದು ಸಿವಿಲ್ ಕೋರ್ಟಲ್ಲಿ.
ನೋಡಿ sir.
ಇವರು ವಿತೌಟ್ ಮ್ಯಾನ್ ಹ್ಯಾಂಡ್ಲ್ ಮಾಡೋದು ಹೆಂಗೆ ಅಂತ ನನ್ನ ಪ್ರಶ್ನೆ ಅಷ್ಟೇ.
ಸರ್ ಸರ್
ಸಿವಿಲ್ ಡಿಸ್ಪ್ಯೂಟ್ ಇದೆ, ಮತ್ತೆ ಅವರೊಬ್ರು ಅಡ್ವೊಕೇಟ್, ಗೌರವಾನ್ವಿತ ಅಡ್ವೊಕೇಟ್ ಇದ್ದಾರೆ.
ಯಾರು ಮ್ಯಾನೇಜ್ ಮಾಡೋದು?
ಯಾರು ಪಿ ಇವರು ನಿಮ್ಮ circle
Dinesh Kumar sir
Circle inspector Dinesh Kumar circle inspector ಅವರು ಏನೇ ಇದ್ರು ಅಲ್ಲ
inspector Dinesh Kumar ಅಂತ, ಅವರು ಮ್ಯಾನ್ ಹ್ಯಾಂಡ್ಲ್ ಮಾಡಿದ್ದಾರೆ. ಆಯ್ತು, ವಿತೌಟ್ ಎಫ್ ಐ ಆರ್ ಇವ್ರನ್ನ ಹೆಂಗ್ ಅರೆಸ್ಟ್ ಮಾಡ್ಕೊಂಡು ಹೋಗಿ ಮ್ಯಾನ್ ಹ್ಯಾಂಡ್ಲ್ ಮಾಡಿರು? ಲೇಮನ್ ಅಲ್ಲ.
ಹೇಳಿ ಕೇಳಿ,
ಈಗ ಈ ವಕೀಲರಿಗೆ ಈ ಪರಿಸ್ಥಿತಿ ಅಂದ್ರೆ ಲೇಮನ್ಗಳಿಗೆ ಹೆಂಗೆ ಅಂತ ಪರಿಸ್ಥಿತಿ.
ಸಾವ ಸಾಧಾರಣ ಮನುಷ್ಯರಿಗೆ ಯಾವ ರೀತಿ ನ್ಯಾಯ ಸಿಗುತ್ತೆ ಅಂತ ಕೇಳ್ತಾರೆ.
ನಾವು ಸಿವಿಲ್ ಡಿಸ್ಪ್ಯೂಟ್ ಐತೆ, ಇಲ್ಲಿ ಬಗೆಹರಿಸ್ಕೊಂತಾರೆ. ನೀನ್ ಗೌರವಯುತ ಕರಿ ಕರೆದ್ಬಿಟ್ಟು ನೀವು ವಿಚಾರಣೆ ಮಾಡಿ ಗೌರವಯುತ ಕಳ್ಸ್ಕೊಡು.
ನೋಡಿ ಸರ್, ಇದು ಏಳು ಒಂಬತ್ತು ಇಪ್ಪತ್ನಾಲ್ಕರಲ್ಲಿ ನಾವು ಕೊಟ್ಟಿರೋ ಕಂಪ್ಲೇಂಟು. ಅಕ್ರಮವಾಗಿ ಬಂದು ಇಂಥವ್ರು ಕಾಂಟ್ರಾಕ್ಟರ್ಗಳು ಮಾಡ್ತಾ ಇದ್ದಾರೆ ಅಂತ ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಯಾವ್ದು ಮಾಡಿಲ್ಲ. ಅದೇ ಅವ್ರು ಕೊಟ್ಟಿರೋದು ನಿನ್ನೆ ಕೊಟ್ಟಿದ್ದಾರೆ. ನಿನ್ನೆ ಐದು ಗಂಟೆಗೆ ರಿಸೀವ್ ಅಂತ ಹಾಕಿದೀನಿ, ಐದು ಹತ್ತಕ್ಕೆ ಬಂದು ನಾನು ಹೊಡೆದಿದ್ದಾರೆ. ಅವ್ರು ಪೊಲೀಸ್ ಕೆಲಸ ಮಾಡ್ತಾರೋ ಇಲ್ಲ ಕಂಡವ್ರ ಮನೆ ಇದನ್ನ ಕಾಯಕ ಕೆಲಸ ಮಾಡ್ತಾರೋ ಅವರು?
ಇದು ಇದು ಕಾಂಟ್ರಾಕ್ಟರ್ಸ್ ಯಾರು? ಬೆಂಗಳೂರು.
ಬೆಂಗಳೂರು ಸರ್ ಅವರು. ವೀರೇಶ್ ವೀರೇಶ್ ಕುಸುಮ್ ಎಲೆಕ್ಟ್ರಿಕಲ್ಸ್ ಅಂತ ಇದೆ. ಆಮೇಲೆ ಅವ್ರ ಜೊತೆ ಇನ್ನೊಬ್ಬ ಇವನಿದ್ದಾನೆ, ಆ ಅದು ನಾರಾಯಣ್ ಅಂತ ಇದ್ದಾನೆ ಅವನು, ಪ್ರಸನ್ನ ಅಂತ ಇದ್ದಾರೆ. ಅವರೆಲ್ಲ ಸೇರ್ಕೊಂಡು ಇದ್ ಮಾಡ್ತಾ ಇದ್ದಾರೆ. ಯಾರ ಜೊತೆಗೆ ಶಾಮೀಲಾಗಿದ್ದಾರೆ ಇಂಜಿನಿಯರ್ಗಳು ಕೂಡ.
ಸರ್, ನಮ್ಮ ಹೋರಾ ನಮ್ಮ ಹೋರಾಟ ಇಷ್ಟೇ.
ಸರ್, ಇವತ್ತಿನ ಪ್ರತಿಭಟನೆ ಬಗ್ಗೆ ಹೇಳಿ.
ಸಿವಿಲ್ ಡಿಸ್ಪ್ಯೂಟ್ ಇದ್ದಾಗ ಸಿವಿಲ್ನಲ್ಲಿ ಬಗೆಹರಿಸ್ತಾರೆ, ಬೇರೆ ಅದು ಅದು ಇದು ಅಲ್ಲ. ಅದು ಇವರು ಮ್ಯಾನ್ ಹ್ಯಾಂಡ್ಲ್ ಮಾಡಿದ್ದಾರೆ, ಅದಕ್ಕೆ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಒಂದು ಟೈಮ್ ಅಲ್ಲ, ನಮ್ಮ ಇಲ್ಲಿ ಸಾಹೇಬ್ರಿದ್ದಾರೆ, ಡಿ ಸಿ ಜೆ ಸಾಹೇಬ್ ಸುಬ್ರಹ್ಮಣ್ಯ ಸಾಹೇಬ್ರು ಅಂತ, ಅವ್ರಿಗೆ ಬಾಕ್ಸ್ ಒಳಗಡೆ ಓಪನ್ ಕೋರ್ಟಲ್ಲಿ ಒಂದು ತೀರಾ ಕೆಟ್ಟ ವರ್ಡ್ ಮಾತಾಡಿದ್ರು ಅಲ್ಲ, ಆಯ್ತಾ?
ಕೆಟ್ಟದಾಗಿ ಮಾತಾಡಿದ್ದಾರೆ.
ನಮ್ಮ ನಮ್ಮ ಹೋರಾಟ ನ್ಯಾಯ ರೀತಿಯಲ್ಲಿದೆ, ಆಯ್ತಾ? ಅದರಿಂದ ನಾವು ಪ್ರೊಟೆಸ್ಟ್ ಮಾಡ್ತೀವಿ.